ನೋಡಿ, ಎಲ್ಲರನ್ನೂ ದೂರ ಮಾಡಿಬಿಟ್ರು. ಇವಳು ಭಾರಿ ಇದ್ದಾಳೆ ಇವಳು. ಅಲ್ಲ ನೋಡತ್ತೆ, ಇವಾಗ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಕ್ಕಯ್ಯ ಯಾರು ನಮ್ಮ ಮನೆಗೆ ಬರಬೇಡ ಅಂತ ಹೇಳವ್ರೆ. ಎಲ್ಲರನ್ನೂ ದೂರ ಮಾಡಿಬಿಟ್ರು. ಮನೆ ಅಲ್ರು ನಾವೆಲ್ಲರ ತಾವು ಚೆನ್ನಾಗಿದ್ವಿ, ಎಲ್ಲರನ್ನೂ ದೂರ ಮಾಡಿಬಿಟ್ರು, ಎಲ್ಲರನ್ನೂ ದೂರ ಮಾಡಿಬಿಟ್ರು. ನೋಡತ್ತೆ ಎಂಥ ಕೆಲಸ ಮಾಡ್ಯಾರು. ಮತ್ತೆ ಒಳ್ಳೆಳಲ್ಲ ಈ ಸಂಗೀತ, ನಾನು ಚೆನ್ನಾಗಿರ್ಬೇಕು ಅಂತಾಳೆ ಹೊರ್ತುನು ಅವಳು ಒಳ್ಳೆಳಲ್ಲ ಕಣಮ್ಮ. ನಾವು ಆಲೇನೆ ಇವತ್ತಲ್ಲ, ನಾವು ಯಾವಾಗಿಂದಲೂ ನೋಡಿದೀವಿ. ನಾನಷ್ಟೇ ಚೆನ್ನಾಗಿರ್ಬೇಕು, ಯಾರು ಚೆನ್ನಾಗಿರ್ಬಾರ್ದು ನನ್ನ ಕಣ್ಮುಂದೆ, ನಾನೇ ದೊಡ್ಡಿದು ಅನ್ನೋ ಥರ ಇರಬೇಕು ಅನ್ನೋ ಥರ ಅವಳು ಇದು ಮಾಡೋದು. ಅವಳ ಬುದ್ಧಿ ಸರಿ ಇಲ್ಲ ಅವಳು. ನಾ ಇಲ್ಲಿ ನೋಡಿಲಿ, ಎಷ್ಟು ಕಿಕ್ಕೆಬೇಕ ಅಷ್ಟು ಕಿಕ್ಕೆಬೇಕು. ಅವಳ ಬುದ್ಧಿ ಸರಿ ಇಲ್ಲ ಏನೇ ಅಂದ್ರೂ. ಕಚಡ ಬುದ್ಧಿ ಅವಳ್ದು. ಥೂ, ಯಾರ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ ಬಿಡು. ಯಾರು ಬರಲಿಲ್ಲ ಅಂದ್ರೆ ಏನಂತೆ, ನಾವು ಒಯ್ದೀವಲ್ಲ, ನಾವೆಲ್ಲ ನೋಡ್ಕೊಂತೀವಿ.
ಹ್ಞೂ, ನಾವು ಇರ್ಬೇಕಾದ್ರೆ ನೀನು ಯಾಕಮ್ಮ ಯೋಚನೆ ಮಾಡ್ತೀಯಾ? ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ಒಯ್ದೀವಿ ತಾನೇ ನಿನಗೆ? ಹಾಂ, ನಾವು ಒಯ್ದೀವಿ ತಾನೇ? ನೀನು ಅದಕ್ಕೆ ಯಾಕೆ ಅಳ್ತಾ ಕುಕ್ಕಂತಿ? ಬಿಟ್ಟಾಕತ್ತ. ನಮ್ಗಿಲ್ಲಡೋ ಮಗ ಇಲ್ಲ ಅನ್ಕಂತಿ, ನೀನೇ ನನ್ನ ಮಗಳು ಅಂತ ತಿಳ್ಕೊಂತೀವಿ ನಾವು. ಹ್ಞೂ, ನೀನೇ ನನ್ನ ಮಗಳು ಕಣಮ್ಮ. ನಾನು ಅವತ್ತೇ ಅನ್ಕೊಂಡ್ರೆ ಅದೇ ಇವನೇ ನನ್ನ ಮಗ ಅಲ್ಲ, ಈ ಅಮ್ಮನೇ ನನ್ನ ಮಗಳು ಇದ್ದಂಗೆ ಅಂತ ತಿಳ್ಕೊಂಡು ನಿನ್ನೆ ಸಾಕ್ಯಂತಿ, ನಿನಗೆ ಮಾಡ್ತೀವಿ ಅಲ್ಲ. ಹ್ಞೂ, ನಿನಗೆ ಮಾಡ್ತೀವಿ. ನೀನು ಸುಮ್ಮನೆ ಇದ್ಬಿಡು, ತಲೆ ಕೆಡಿಸಬೇಡ, ಎಲ್ಲ ನಿನಗೆ ಮಾಡ್ತೀವಿ. ಹ್ಞೂ, ಮನೆ ಆಗ್ಲಾಳ ಎಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ತೀವಿ. ಸುಮ್ಮನೆ ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಅದೇ ಮತ್ತೆ ಸುಮ್ಮನೆ ಇದ್ರಾತು. ಓ, ಅವಳು ಹೇಳ್ತಾಳೆ, ಹ್ಞೂ, ಎಲ್ಲರನ್ನೂ ದೂರ ಮಾಡೋಕ್ಕಾಗಿನ ಹೇಳ್ತಾಳೆ. ಅವಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಸುಮ್ಮನತ್ತ ತಲೆ ಕೆಡಿಸ್ಕೊಂಬಂಗೆ ನೀನು ನಿನ್ನ ಪಾಡಿಗೆ ನೀನು ನೀನಾಯ್ತು, ನಿನ್ನ ಕೆಲಸ ಆಯಿತು ಮಾಡ್ಕೊಂಡಿರು. ನಿಮ್ಮ ಅತ್ತೆ ನಿಮ್ಮ ಮಾಮ ಇಬ್ಬರು ದುಡಿತಾರೆ, ದುಡ್ದು ತಂದು ಹಾಕ್ತಾರೆ. ನಿಮ್ಮ ಮಾಮ ಹೋಗ್ಲಿಲ್ಲ ಅಂದ್ರೆ ಅವನಿಗೆ ಪಾಪ ಆಗಲ್ಲ. ಅವನು ಆಗನಾದ್ರೂ ಮಾಡ್ತಿದ್ದ, ಅವನಂತೂ ಕುಕ್ಕಂತಿರ್ಲಿಲ್ಲ. ಅವನ ಕೈಲಿ ಆಗಲ್ಲ ಕಣಮ್ಮ. ಅದಕ್ಕಾಗಿ ಅವ್ನ ನೋವು ಅವನಿಗೆ ಗೊತ್ತಿರುತ್ತೆ. ಜನಕ್ಕೇನು ಅವ್ನು ದುಡಿಯಲ್ಲ ದುಡಿಯಲ್ಲ ಅಂತಾರೆ. ಹಾಂ, ಅವ್ನ ನೋವು ಅವನಿಗೆ ಗೊತ್ತೈತೆ. ಅದಕ್ಕೆ ಅವನು ಎಲ್ಲೂ ಹೋಗಲ್ಲ ಅಷ್ಟೇನೆ. ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ, ಒಳಗಿನ ನೋವು ಯಾರಿಗೂ ಕಾಮಲ್ಲ. ಅದಕ್ಕೆ ಅವನು ಕೆಲ್ಸಕ್ಕೆ ಹೋಗಲ್ಲ. ಸುಮ್ಮನೆ ನೀನು ತಲೆ ಕೆಡಿಸ್ಕೋಬೇಡ. ನಿಮ್ಮ ಅತ್ತೆ ನಿಮ್ಮ ಮಾಮ ನಿನ್ನ ನಿಮ್ಮಪ್ಪ ನಿಮ್ಮಮ್ಮಗಿನ ಹೆಚ್ಚಾಗಿ ನೋಡ್ಕೊಂತಾರೆ. ನಿಮ್ಮಪ್ಪ ನಿಮ್ಮಮ್ಮ ಯಾತ್ರು ಎಲ್ಲೇ ಇದ್ರೂ ಒಂದು ಇಸ್ಕೊನು ಬಂದು ನೋಡಲಿಲ್ಲ ಮಗಳು ಅಂತೇಳಿ. ಬರೀ ಕೂಲಿ ಮಾಡೋದು ಕೂಲಿ ಮಾಡೋದು ಕೂಲಿ ಮಾಡೋದು ಅಂತ. ಯಪ್ಪ, ನಿಮ್ಮಪ್ಪ ನಿಮ್ಮಮ್ಮ ಇದ್ದಿದ್ದು ಬೇಡ, ಅವ್ರು ಇದ್ದಿದ್ದು ಏ ಹೇಳಿ ಬರೀ ಕೂಲಿ ಮಾಡೋದು ದುಡ್ಡು ದುಡಿಯೋದು, ಕೂಲಿ ಮಾಡೋದು ದುಡ್ಡು ದುಡಿಯೋದು, ಕೂಲಿ ಮಾಡೋದು ದುಡ್ಡು ದುಡಿಯೋದು. ಇಕ್ಕೆಮದು 1 ರೂಪಾಯಿ ಒಂದು ಮಗಳಿಗಂತ ಒಂದು ಸೀರೆ ಕೊಡಿಸಿಲ್ಲ ಯಾತಿಲ್ಲ. ಕೇಳಿರೋ, ಅಯ್ಯೋ ನಾವು ಬಡವ್ರು, ನಾವು ಕೂಲಿ ಮಾಡ್ತೀವಿ, ನಾವು ಕೂಲಿ ಮಾಡ್ತೀವಿ, ಎಲ್ಲ ಅವಳಿಗೆ ಕೊಟ್ಟವ್ರ ಭೂಮಿ. ಕೂಲಿ ಮಾಡಿ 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 ಸೊಸ ಅಪ್ಪ ಅಮ್ಮ ಅಂತ ದುಡಿಸ್ಕೊಂಡವಳೆ ನಿಮ್ಮ ಅಕ್ಕಯ್ಯ ಇಲ್ಲ ತಂದಿತ್ತಾಳೆ. ಅವಳ ಬುದ್ಧಿ ಸರಿ ಇಲ್ಲ.
ಅವಳ ಮಾತಿಗೆಲ್ಲ ನಾನು ತಲೆ ಕೆಡಿಸಬೇಡ. ಆ ಭೂಮಿ ಮಾತಿಗಾಗ್ಲೇಳು, ಇನ್ನು ನಿಮ್ಮ ಅವಳು ಸಂಗೀತನ ಮಾತಿಗಾಗ್ಲೇಳು, ಯಾರ ಮಾತಿಗೂ ತಲೆ ಕೆಡಿಸಬೇಡ. ಅವರೆಲ್ಲ ಲೋಪರ್ ಮುಂಡಾರ, ಅವರೆಲ್ಲ ಸರಿ ಇಲ್ಲ ಅವರು. ಹಾಂ, ಬರೀ ತಂದಿಗಾಕಾಗಿ ಬೋತಾರೆ. ಈಗ ನಾವು ಇರ್ಬೇಕಾದ್ರೆ ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮ. ನಾವು ನಿನ್ನ ಹೆಂಗೆ ನೋಡ್ಕೊಂತೀವಿ. ಅದೇನು ಬರುತ್ತೋ ಬರಲಿ, ಅದು ಏನಾಗುತ್ತೋ ಆಗಲಿ, ನಿನ್ನಂತೂ ನಾವು ಇದು ಮಾಡಲ್ಲ, ನಾವು ಚೆನ್ನಾಗಿ ನೋಡ್ಕೊಂತೀವಿ ನಿನ್ನ.
ತಲೆ ಕೆಡಿಸ್ಕೊಂಬಿಡ ಅಂದರೆ ಅಲ್ಲ, ನಮ್ಮ ಅಕ್ಕಯ್ಯ ಮಾತಾಡಿಸ್ಕೊಂಡು ಎಷ್ಟು ಚೆನ್ನಾಗಿದ್ಲು ನಮ್ಮ ಅಕ್ಕ, ಎಷ್ಟು ಚೆನ್ನಾಗಿ ನಮ್ಮನ್ನು ಒಳ್ಳಾನು ಮಾತಾಡ್ಸಾಳು. ಇವಾಗ ಎಲ್ಲ ಈ ರೀತಿ ಎಲ್ಲರನ್ನೂ ದೂರ ಮಾಡಿದ್ಲಲ್ಲ ಸಂಗೀತ.
ಅಲ್ಲ, ಇವಾಗ ನೋಡು, ಸೊಸೆ ಬಂದಮೇಲೆ ಸೊಸೆ ಬಂದಿದ್ದಾಳಲ್ಲ, ಅವ್ನ ಹೆಂಗಿಕ್ಕೆ ಮನೆ ಮನೆಯಾಗ ಅಂಬೋದೊಂದಿಷ್ಟು ಬೇಡವೆ ನಮಗೆ? ನೀನೇ ಎಲ್ಲ ಇನ್ಮೇಲಿಂದ ಅತ್ತೆ, ಅಪ್ಪ ಅಮ್ಮ ಎಲ್ಲ ನೀವೇ ಅಂತ ತಿಳ್ಕೊಂಡು ಇಲ್ಲೇ ಇರ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಇನ್ಮೇಲೆ. ಎಲ್ಲರೂ ದುಡ್ದು ಚೆನ್ನಾಗಿರ್ಬೇಡ ಇರಾನ, ಅವ್ರ ಕಣ್ಮುಂದೆ ನಾವು ಚೆನ್ನಾಗಿರ್ಬೇಕು, ಅವರೇ ನಮ್ಮ ಹತ್ರ ಬರಬೇಕು, ಹಂಗಿರ್ಬೇಕು ಕಣತ್ತೆ ನಾವು. ಹ್ಞೂ, ಮತ್ತೆ ಹಂಗಿರ್ಬೇಕು, ಅವರೇ ನಿಮ್ಮ ತಕ್ಕ ಬರ್ಬೇಕು ಸುತ್ತಾರ್ಕೊಂಡು ಹಂಗಿರ್ಬೇಕು. ನೀವು ಅವ್ರು ನಿಮ್ಮನ್ನು ನೋಡಿ ಒಟ್ಟುರ್ಕೋಬೇಕು. ಹ್ಞೂ, ಒಟ್ಟುರ್ಕೊಂಡು ಯಾಕನ ಮಾತಾಡಿದ್ನಪ್ಪ, ಯಾಕನ ಹಿಂಗಾಯ್ತಪ್ಪ ಅನ್ಕೋಬೇಕು. ಅವ್ರು ಹಂಗಿರ್ಬೇಕು. ನೀವು ಮೂವರು ದುಡಿಬೇಕು ಕೆಲ್ಸಕ್ಕೆ ಹೋಗಿ. ಹ್ಞೂ, ನಿನ್ನ ಪಾಪ ಆದರೆ ಹೋಗುವ, ಆಗಲಿಲ್ಲ ಅಂದ್ರೆ ಸುಮ್ಮನೆ ಇರು.
ನನ್ನ ಕೈಲಿ ಆಗಲ್ಲ, ನನ್ನ ಕೈಲೇ ಆಗೋದೇ ಇಲ್ಲ. ನಿನಗೆ ಗೊತ್ತೇ ಆಯ್ತಮ್ಮ, ನೀನು ಯಾವಾಗಿಂದಲೂ ನಾನು ಆಗನಾದ್ರೆ ನಾನು ಯಾತ್ತಾಗ ಎಣಿಸ್ಯಮಕ್ಕೂ ಅಲ್ಲ. ಹ್ಞೂ, ನಾನು ಏನಿಲ್ಲ, ನಾನು ಮಾಡ್ಬಿಡ್ತೀನಿ. ನನ್ನ ಕೈಲಾಗೋ ಕೆಲಸನ ನಾನು ಯಾವತ್ತೂ ಇದು ಮಾಡೋಕ್ಕೋಗಲ್ಲ, ಸುಮ್ಮನೆ ಮಾಡ್ಬಿಡ್ತೀನಿ. ಹ್ಞೂ, ಕೈಲಾಗ್ದಿಲ್ಲೋದು ಕೆಲಸನೇ ನನಗೆ ಆಗೋದಿಲ್ಲ ಇವಾಗ, ನನಗೆ ಹುಷಾರಿಲ್ಲ, ಅದಕ್ಕಾಗಿ ನಾನು ಮಾಡಲ್ಲ.
ಬಿಡು ಮಾಮ. ಹ್ಞೂ, ಹುಷಾರಿಲ್ಲ ಅಂತಂದರೆ ಏನು ಹೋಗ್ಬೇಕು ಅಂಬೋದೇನಿಲ್ಲ. ಯಾರೋ ಆಡ್ಕೊಂತಾರೆ, ಯಾರೋ ಅಂತಾರೆ ಅಂತೇಳಿ ಏನು ಹೋಗೋದೇನು ಬೇಡ. ಹ್ಞೂ, ಏನೋನ ಈಗ ಜನಗಳು ಸುಮ್ಮನೆ ಮಾತಾಡ್ತಾರೆ. ಹ್ಞೂ, ಮಾತಾಡೋರ ಬಗ್ಗೆ ಎಲ್ಲನ ತಲೆ ಕೆಡಿಸ್ಕೋಬೇಡ. ಹ್ಞೂ, ಜನಗಳು ಏನಿದೆ ಹೆಂಗಿದ್ರು ಮಾತಾಡ್ತಾರೆ. ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು. ಈಗ ನಾವು 1,000 ರೂಪಾಯಿ ದುಡ್ಡು ತರಕ್ಕೆ ಹೋಗಿ ಆಮೇಲೆ 50,000 ಲಕ್ಷಗಟ್ಟಲೆ ಇಕ್ಬೇಕಾಗುತ್ತೆ. ಏನು ಬೇಡ, ಸುಮ್ಮನಿರು ಮಾಮ. ನಾನು ಅತ್ತೆ ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ. ಅತ್ತೆ ಹೋಗನ್ ಕಣತ್ತೆ. ಹ್ಞೂ, ನಾನು ಯಾವುದಾದ್ರೂ ಕೆಲಸ ನೋಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ. ಇಬ್ಬರು ಕೆಲ್ಸಕ್ಕೆ ಹೋಗೋಣ, ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ದುಡಿಯೋನ್ ಕಾಣತ್ತೆ. ಹ್ಞೂ, ದುಡ್ಡು ಮಾಡೋಣ. ಅಲ್ಲ, ನೀವು ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀರಾ, ಏ ಅವ್ರು ಒಳ್ಳೆಯರಲ್ಲ ಒಳ್ಳೆಯರಲ್ಲ ಅಂತಾರೆ. ನಿಮ್ಮ ಮನಸ್ಸೇ ಅರ್ಥ ಆಗಲ್ವಲ್ಲತ್ತೆ ಅವ್ರಿಗೆ. ಹಾಂ ಬಿಡು, ಚೆನ್ನಾಗಿ ಅವರು ನಮ್ಮನ್ನು ನೋಡ್ಕೊಂತಾರಲ್ಲ, ಚೆನ್ನಾಗಿದಾರಲ್ಲ ಬಿಡು, ಹೆಂಗೋ ಅತ್ಲಾಗ ಚೆನ್ನಾಗಿರಲಿ ಎಂಬುದೇನಿಲ್ಲ. ಬಿಡ್ರಮ್ಮತ್ತ ಹೋಗ್ಲಿ. ಹ್ಞೂ, ನಿಮ್ಮ ಪಾಡಿಗೆ ನೀವಿರ್ರಿ, ಅವ್ರ ಪಾಡಿಗೆ ಅವ್ರಿರ್ರಿ, ಎಲ್ಲರೂ ಚೆನ್ನಾಗಿರ್ಬೇಕಮ್ಮ. ಅಕ್ಕಪಕ್ಕ ತೆಗಿದ ಮೇಲೆ ಎಲ್ಲರೂ ಚೆನ್ನಾಗಿದ್ರೇನೆ ಚಂದ. ಹ್ಞೂ, ಯಾಕೆ ಸುಮ್ಮನತ್ತ ಇಲ್ಲದೆಲ್ಲ ಕೆಣಿಕೊಂಡು. ಹ್ಞೂ, ಅಕ್ಕಪಕ್ಕದಾಗೆ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು. ಅಲ್ಲ, ಎಲ್ಲರ ತಗೋ ನಮಗೂ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ಬಗ್ಗೆ. ನಾವು ಅಣ್ಣ ತಮ್ಗಳು ಅಕ್ಕಪಕ್ಕ ತಗೊಂಬದೇನು, ಅಣ್ಣ ತಮ್ಗಳು ಚೆನ್ನಾಗಿರ್ಬೇಕಂತಲೇ ಹೋಗಿದ್ದು. ನಾನು ನನ್ನ ಮಗನೂ ಸೊಸಿನೂ ಕಳಿಸಿದೀವಿ, ಚೆನ್ನಾಗಾಗನ ಬಿಡು, ಎಲೆದೆಲೆ ತಕನ ಅಂತ ಹೇಳಿ ನಾವು ಅದಕ್ಕೆ ಇವ್ರನ್ನ ಕಳಿಸಿದ್ದು. ಮಾತಾಡ್ಸಿಲ್ಲ, ಮತ್ತೆ ಫೋಟೋ ಹೊಡ್ಸ್ಕೊಂಬ ಕರ್ದಿಲ್ಲ. ಹಾಂ, ಇಷ್ಟೊಂದೆಲ್ಲ ಇರೋಳು ಯಾಕೆ ಕರಿಬೇಕಾಗಿತ್ತು? ಕರಿಬಾರ್ದಾಗಿತ್ತು, ನಮ್ಮನ್ನು ಬೆಲೆ ಕೊಡ್ದಿಲ್ದಳು. ಬಿಡು, ಕರೀಲಿಲ್ಲ ಅಂದ್ರೂ ಪರವಾಗಿಲ್ಲ. ಹ್ಞೂ ಅತ್ತೆ, ನಾವು ಚೆನ್ನಾಗಿರ್ಬೇಕಣತ್ತೆ ಇವ್ರ ಕಣ್ಮುಂದೆಲ್ಲನ. ಅಲ್ಲ ನೋಡಿ, ಇಲ್ಲದೆಲ್ಲ ತಂದಿಕ್ತಾರಲ್ಲ ಅವ್ರಿಗೂ ನಮಗೂ. ಅಲ್ಲ, ನಮ್ಮ ಅಪ್ಪ ನಮ್ಮಮ್ಮ ಇಂತಾಗ ಇಲ್ಲದ್ದೆಲ್ಲ ಹೇಳ್ಯಾರ, ನಮ್ಮ ಅಕ್ಕ ಇಂತಾಗ ಇಲ್ಲದೆಲ್ಲ ಹೇಳವ್ರೆ. ನಾ ಮಾತಾಡೋದ್ನೆಲ್ಲ ಅವಳು ಫೋನ್ನಾಗಿದ್ದು ಮಾಡ್ಕೊಂಡು ಹೋಗೋಳು. ನಮ್ಮ ಅಪ್ಪ ನಮ್ಮಮ್ಮ ಇಂತಾಗೆ ಅವರೇ ನಂಗೇನೆ ನಿನ್ಗಿಂತ ಬುದ್ಧಿ ಕಲ್ಸಿದ್ವಿ ನಾವು ಅಂತಾಳು ಇಂತಾಳು ಅಂತ ನಮ್ಮ ಅಪ್ಪ ನಮ್ಮಮ್ಮ ನನ್ನ ಬೈತಾರೆ. ಎಷ್ಟು ನಾವು ಅನುಸರಿಸಿದೀವಿ ಅಂತ ನಮಗೆ ಗೊತ್ತೈತೆ. ಅಲ್ಲ ನೋಡಿ, ಇವ್ರು ಎಂತಾರು, ಇವ್ರಿಗೇನು ಅನ್ಸಲ್ವೇ? ಆ ಹಿಂಗೆ ತಂದಿಕ್ಕದು ತಂದಿಕ್ಕಿ ತಮಾಷೆ ನೋಡೋ ಅಂತ ಜನ ಜಾಸ್ತಿ ಇವಾಗ. ಹ್ಞೂ, ಜನ ಸರಿ ಇಲ್ಲ.
ಎಂತೆಂಥ ಜನಗಳು ಇರ್ತಾರಪ್ಪ. ಥೂ, ನನಗೇನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣತ್ತೆ. ಅಯ್ಯೋ ದೇವ್ರೆ. ಅತ್ತೆ ಇವ್ರ ಕಣ್ಮುಂದೆ ನಾವು ಚೆನ್ನಾಗಿರ್ಬೇಕು. ಹ್ಞೂ, ಮತ್ತೆ ನೀನು ಕೆಲ್ಸಕ್ಕೆ ಹೋಗಿ ದುಡ್ಡು ಮಾಡ್ತಿದ್ರೆ ನಿನ್ನ ಗಂಡನೂ ಚೆನ್ನಾಗಿರ್ತಾನೆ, ಅವಾಗ ಅವನು ಬರ್ತಾನೆ. ಅವನು ಬಂದ್ರೆ ಆಮೇಲೆ ಅವರು ಎಲ್ಲ ಚೆನ್ನಾಗಿ ನೋಡ್ಮಂತಿ. ನೀನು ಕೆಲ್ಸಕ್ಕೆ ಹೋಗಿ ದುಡ್ಡು ಮಾಡ್ಕೊಳಮ್ಮ, ಸುಮ್ಮನೆ ಬಗ್ಗೆ ತಲೆ ಕೆಡಿಸ್ಕೊಂಬಂಗೆ ಏನು ಮಾತಾಡ್ತಿದ್ರು ನಾವೆಲ್ಲ ಗರ್ವ ನೋಡ್ಕೊಂತೀವಿ. ಮತ್ತೆ ನಿಮ್ಮ ಮಾಮ ಹೇಳಿಲ್ವೇ, ನನಗೆ ಮಕ್ಳು ಯಾರು ಇಲ್ಲ ಅಂತ ಇದೀವಿ, ಮಗಳು ಅಂತ ತಿಳ್ಕೊಂಡು ನೀನು ನೋಡ್ಕೊಂತೀವಿ ಅಂತ ಹೇಳಿ ಹೇಳ್ತಿಲ್ವಿ? ಮಗಳಮ್ಮಂಗೆ ನೋಡ್ಕೊಂತಾರೆ ಅವ್ರೇನಿಲ್ಲ. ಇವಾಗ ಅವ್ನು ಬುರ್ದಿಲ್ಲ ಅದಕ್ಕೂ ಅದಕ್ಕೂ ಹೆಣ್ಣು ಹುಡುಗರಿಲ್ಲ. ನಮ್ಮ ಮನಪ್ಪಗೆ ಹೆಣ್ಣು ಹುಡುಗರು ಅಂದರೆ ಬೋಲ ಆಸೆ. ಇನ್ನೊಂದು ಹೆಣ್ಣು ಆಗಲಿ ಅಂಬನು ಆಗಲೇ ಇಲ್ಲ ಪಾಪ. ನೋಡು, ಅದಕ್ಕೇನೆ ನಿನ್ನೆ ಮಗಳು ಅಂತ ನೋಡ್ಕೊಂತಾರೆ ಅಷ್ಟೇನೆ. ಹಂಗೆ ಮತ್ತೆ ನಾವೇನಿಲ್ಲ, ಚೆನ್ನಾಗಿ ನೋಡ್ಕೊಂತೀವಿ. ಅಯ್ಯೋ, ನಮ್ಗೆ ಯಾರಾನ ಇದ್ರೆ ಸಾಕು ಮಕ್ಕಳು ಅಂತ ಅನ್ಕೊಂತಿದ್ವಿ. ಚೆನ್ನಾಗಿ ನೋಡ್ಕೊಂತೀವಿ ಕಣಮ್ಮ, ನಮ್ಮ ಮಗಳು ಅಂತ ನೋಡ್ಕೊಂತೀವಿ. ಈಗ ಅವನಿಗೆ ಇರೋ ಅದೃಷ್ಟ ಇಲ್ಲ ನಮ್ಮ ತಾಯಿ. ಅದೃಷ್ಟ ಇಲ್ಲ, ನಾವೆಲ್ಲ ನೋಡ್ಕೊಂತೀವಿ. ಇವಾಗ ನಮ್ಗೆ ಯಾರನಾತು ಮಕ್ಳಂದ್ರೆ ಭಾಳ ಇಷ್ಟ ನಮಗೆ. ಮಕ್ಳು ಮಗಳು ಥರ ಅಂತ ನೋಡ್ಕೊಂತೀವಿ. ಈಗ ಅವ್ನು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವನ ಬಗ್ಗೆ ನಾವು ಯಾವತ್ತೂ ಬಿಟ್ಟಾಕಿದೀವಿ. ನೀನು ನಮ್ಮನ್ನು ಅರ್ಥ ಮಾಡ್ಕೊಂತೀಯ ಕಣಮ್ಮ. ನಿನಗೆ ಅರ್ಥ ಮಾಡ್ಕೊಂಬಂಥದ್ದು ಗೊತ್ತಾಗುತ್ತೆ ನಿನಗೆ. ಅರ್ಥ ಮಾಡ್ಕೊಂತೀಯ ನೀನು. ಅರ್ಥ ಮಾಡ್ಕೊಂಬದ್ಕೆ ನಿನ್ಗೆ ಹೇಳೋದು. ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗೆ ಹೇಳಲ್ಲ ನಾವು. ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ಅವ್ರಿಗೆ ಅರ್ಥ ಆಗಲ್ಲ, ನೀನು ಅರ್ಥ ಮಾಡ್ಕೊಂತೀಯ. ಸುಮ್ಮನೆ ಅರ್ಥ ಮಾಡ್ಕೊಂಡು ಸುಮ್ಮನೆ ನಮ್ಮ ಜೊತೆ ಚೆನ್ನಾಗಿರೋದು ಕಲಿ. ಅವ್ನಿಗೆ ಹೇಳಿರೇ, ನಾವು ಹೇಳಿರೇ ನಮ್ಮ ಪಾಪಗೆ ಏನೋ ಅಂತಾರೆ. ನನ್ನ ಮಗನಾಗಿ ಅವನು ಇದು ಮಾಡಲ್ಲ, ಅವ್ನು ನನ್ನ ಮಗನ ಬಗ್ಗೆ ನಾವೇ ಚಿಂತೆ ಮಾಡಲ್ಲ. ಅವ್ನು ಬಿಡು, ಅವ್ನೇನಿಲ್ಲ ನಮ್ಮ ಇವಾಗ ಸುಮ್ಮನೆ ಹೆಂಗನ ಇರ್ಲೇಳು. ನೀನು ಚೆನ್ನಾಗಿರ್ಬೇಕು ನಮಗೆ. ಬೋಮ್ಮ, ನೀನು ಚೆನ್ನಾಗಿರ್ಬೇಕು. ನೀನು ಯಾವಾಗ ಚೆನ್ನಾಗಿರ್ತೀಯ, ನಾವು ಹಂಗೆ ಚೆನ್ನಾಗಿರ್ತೀವಿ.
ಹೇಳಮ್ಮ, ನೀನು ಆದರೆ ಕೆಲ್ಸಕ್ಕೆ ಹೋಗ್ತೀಯಾ? ಒಂದೊಂದು ದಿನ ಏನೋ ಸಾಕಾತು ಅನ್ಕ ಮನೆಯಾಗಿರು. ನಿನ್ಗೇನು ಬೇಕಾದ್ನ ಉಣ್ಣು ತಿನ್ನು, ನಾವು ಏನಂತ ಇದು ಮಾಡೋಕೆ ಹೋಗಲ್ಲ. ನಿನ್ಗೇನು ಬೇಕು ಹೇಳು, ಇಂಥದ್ದು ತಂದು ಹಾಕ್ತೀವಿ, ತಿನ್ಮಂತಿ, ಚೆನ್ನಾಗಿರು ಅಷ್ಟೇ. ಯಾರ ಬಗ್ಗೆ ತಲೆ ಕೆಡಿಸ್ಬೇಡ. ಚೆನ್ನಾಗಿರೋದು ನೋಡಿ ಅವರೇ ಬರ್ಬೇಕು ಅಷ್ಟೇ ಅಷ್ಟೇ. ಅಷ್ಟೊಂದು ತಿಳ್ಕೊಂಡು ಸುಮ್ಮನಿರು. ನೀನಾತು ನಿನ್ನ ಕೆಲಸ ಆಯಿತು ನೋಡ್ಕೊಂಡು ಬೇರೆಯವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಟ್ಟು. ತಲೆ ಕೆಡಿಸ್ಕೊಂಡಟ್ಟು ಭಾಳ ಭಾಳ ತಲೆ ಕೆಡುತ್ತೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಏನು ಏ ಬಿಡು ಇದ್ದಿದ್ದೇನೆ ಅಂತ ಸುಮ್ಕೋಬೇಕು, ಸುಮ್ಮನೆ ಆಗ್ಬಿಡ್ಬೇಕು ಅಂತ ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಲ್ಲ ಅವ್ರು. ಅಂಥವ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬಾರ್ದು. ಆಗೋದಾಗಲಿ ಹೋಗೋದು ಹೋಗಲಿ, ನಾವು ಇರ್ಬೇಕಾದ್ರೆ ನೀನು ಹೆದ್ರಿಕೆ ಬೇಡ ಅಷ್ಟೇನೆ. ನಿನಗೇನು ಬೇಕು ಹೇಳು, ನಾನು ಕೊಡಿಸ್ತೀನಿ. ನಿನ್ಗೇನು ತಂದು ಹಾಕ್ಬೇಕು ಹೇಳು, ನಾನು ತಂದು ಹಾಕ್ತೀನಿ. ನಾವು ಹಂಗೆ. ನಮ್ಮ ಮಗಳಿದ್ದಂಗೆ ನೀನು, ನಮ್ಮ ಮಗಳಿದ್ದಂಗೆ.
ನೋಡ್ರಿ ಎಷ್ಟು ಚೆನ್ನಾಗಿ ನನ್ನ ಮಗಳ ಥರ ನೋಡ್ಕೊಂತ ಇದ್ದಾರೆ. ಇಂಥ ಅತ್ತೆ ಮಾವನ್ನ ಸುಮ್ಮನೆ ನಮ್ಮ ಸಂಗೀತ ಅತ್ತೆ ನಮ್ಮ ಅಕ್ಕಗೂ ನಮ್ಮ ಅಪ್ಪ ನಮ್ಮ ಅಮ್ಮಿಗೂ ಇಲ್ಲದೆಲ್ಲ ಹೇಳ್ಕೊಟ್ಟು ಎಲ್ಲರಿಂದ ದೂರ ಮಾಡ್ತದ್ ಬಿಡು. ಇವರು ಇಷ್ಟು ಚೆನ್ನಾಗಿ ನೋಡ್ಕೋಬೇಕಾದ್ರೆ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಎಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮನೂ ಮನೆ ಬಾಗ್ಲಿಗೆ ಬರಬೇಡ ಅಂತ ಹೇಳ್ಬಿಟ್ರು. ಹಂಗೆಲ್ಲ ಅನ್ನಿಸ್ಕೊಂಡು ನಾನು ಹೋಗೋಕ್ಕಾಗುತ್ತೆ? ನಮ್ಮ ಅತ್ತೆ ನಮ್ಮ ಮಾವ ದೇವ್ರಂತಾರೆ, ಅವ್ರು ನಂದರ್ ಬಾಯಕ್ಕೆ ಹುಳ ಬೀಳಬೇಕು. ಅವ್ರು ನೋಡ್ರಿ ನನ್ನ ಇವತ್ತು ಮಗಳ ಥರ ನೋಡ್ಕೊಂತೀನಿ ಅಂತೇಳಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವ್ರು ಹೇಳೋದ್ಕಾದ್ರೂ ನಾನು ಬೆಲೆ ಕೊಡಬೇಕಲ್ಲ. ಅವ್ರು ಹೇಳೋದ್ಕಾದ್ರೂ ನಾನು ಇದು ಮಾಡಬೇಕಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.